ನೋಡಿಯಾಗಿನ ಸುಸ್ತ ನಮ್ಮ ಹೂನ್ಯಾಗ ಮಸ್ತನ ಪೀಸ, ನೋಡಿಯಾಗಿನ ಸುಸ್ತ. ಏ ನನ್ನ ನಿನ್ನ ಪ್ರೀತಿ ಸುದ್ದಿ ಗೊತ್ತಾಗೈತಿ, ನಿಮ್ಮ ಮಂದಿ ಕಡಿಯಕ ನನ್ನ ಬೆನ್ನ ಹತ್ತೈತಿ. ನನ್ನ ನಿನ್ನ ಪ್ರೀತಿ ಸುದ್ದಿ ಗೊತ್ತಾಗೈತಿ, ನನ್ನ ಕಡಿಯಕ ನಿಮ್ಮ ಮಂದಿ ಗೊತ್ತಾಗೈತಿ. ನಮ್ಮ ಓಣ್ಯಾಗ ಮಸ್ತನ ಪೀಸ ನೋಡಿಯಾಗಿನ ಸುಸ್ತ, ನಮ್ಮ ಓಣ್ಯಾಗ ಮಸ್ತನ ಪೀಸ ನೋಡಿಯಾಗಿನ ಸುಸ್ತ.
ಹಬ್ಬದ ನೆವ ಮಾಡಿ ಮಾರಿ ನೋಡಕ ಬಂದೀನ, ಹೆಂಗದಿಯೋ ನನ್ನ ಗೆಳೆಯ ನಾ ದೂರಾಗೇನ. ಹಬ್ಬದ ನೆವ ಮಾಡಿ ಮಾರಿ ನೋಡಕ ಬಂದೀನ, ಹೆಂಗದಿಯೋ ನನ್ನ ಗೆಳೆಯ ನಾ ದೂರಾಗೇನ. ಮರಿದಂಗ ನಿನ್ನ ಕೈ ಮ್ಯಾಲೆ ನನ್ನ ಹೆಸರ ಬರ್ಸೀನ, ಮರಿದಂಗ ನಿನ್ನ ಕೈ ಮ್ಯಾಲೆ ನನ್ನ ಹೆಸರ ಬರ್ಸೀನ. ಪ್ರೀತಿ ಮಾಡಿ ಮರಿತೋಗಿ ಕಣ್ಣೀರು ತರಿಸೀನ, ನಿನ್ನ ಚಿಂತಾಗ ಅನ್ನದ ಅಗಲ ಮುಟ್ಟಿಲ್ಲೋ ನಾನ.
ಹಾ ಕಬ್ಬಿನ ಹೊಲದಾಗ ಒಬ್ಬ ಕುಂತ ಅಳತೇನ, ಗೆಳತಿ ನಿನ್ನ ಸಲುವಾಗಿ ಜೀವ ಬಿಡತೇನ. ಕಬ್ಬಿನ ಹೊಲದಾಗ ಒಬ್ಬ ಕುಂತ ಅಳತೇನ, ಗೆಳತಿ ನಿನ್ನ ಸಲುವಾಗಿ ಜೀವ ಬಿಡತೇನ. ಒಲ್ಲೆಂದರು ಮೈ ಮುಟ್ಟಂದಿ ಇಲ್ಲಂದರ ಬದುಕುವುದಿಲ್ಲಂದಿ, ಒಲ್ಲೆಂದರು ಮೈ ಮುಟ್ಟಂದಿ ಇಲ್ಲಂದರ ಬದುಕುವುದಿಲ್ಲಂದಿ. ಪ್ರೀತಿ ಮಾಡಿ ಹುಚ್ಚರಂಗ ತಿರುಗುವುದು ಕೊಂದಿ, ತಿರುಗುದ ನೋಡಿ ಹುಚ್ಚರಂಗ ನಗತೈತೆ ಮಂದಿ.
ಗಂಗೆ ಎಲ್ಲ ಬಿಟ್ಟ
ಗಂಟಿ ಬಾರ್ಸಾಕ
ಕಣ್ಣಿನಿಂದ ಶುರುವಾದ ಪ್ರೀತಿ ಮನಸ್ಸಿನಾಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ. ಈ ಮೊಬೈಲ್ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ, ಈ ಮೊಬೈಲ್ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ.
ನನ್ನ ಮಾರಿ ನೋಡಂಗ ಅನ್ಸತೈತಿ ಅಲ್ಲ, ಅನ್ಸಬೇಕಲ್ಲ ಮತ್ತೆ.
ಮಾತಾಡೋದು ಐತಿ ಮತ್ತ.
ಹೇಳ ಹುಡುಗಿ ನನ್ನ ನಿನ್ನ ನಡುವೆ ಏನೇನು ಉಳದಿಲ್ಲ, ಹತ್ತೂರ ಹಣಮಪ್ಪನಂಗಾರ ಮುಟ್ಟುತನ ನಾ ನಿನ್ನ ಬಿಡುವುದಿಲ್ಲ. ಕಾಲೇಜ ತುಂಬ ಓಡಾಡಿ ಎನ್ನುತ್ತಿದ್ದಿ ನಾನು ನಿನ್ನ ಗಂಡಂತ, ಮದುವೆಗೆ ಹೊಂಟದಿ ಮಂಗಳಾರ ದಿವಸ ಕರಿಯತಿ ಏನಂತ. ಹೌದಲ್ಲ ಹುಕ್ಕೇರಿ ಹೂವ ನಂಗ ಕೊಟ್ಟೆಲ್ಲ ಮನಗಂಡನುವ. ಹೇಳ ಹುಡುಗಿ ನನ್ನ ನಿನ್ನ ನಡುವೆ ಎಲ್ಲಾನು ಮುಗದೈತೆ.
ಅಲ್ಲಿ ಹೊಂಟಿ ಇಷ್ಟು ಅವಸರ ಅವಸರ ಮಾಡಿ ನೀ ಬರೀ ಅಲ್ಲೇ ಗಂಟಿ ಬಾರಿಸ್ಕೊತ್ ಕುಂತ್ರ ಇಲ್ಲಿ ನನಗೆ ಯಾರು ಗಂಟಿ ಬಾರಿಸ್ತಾರೋ ನನಗ ಗಂಗೂಲಿ?
ಗಂಟಿ ಬಾರ್ಸ, ಗಂಟಿ ಬಾರ್ಸಾಕ. ಹಾ, ಇಲ್ಲಿ ಇಲ್ಲಿ ಯಾರು ಗಂಟಿ ಬಾರಿಸ್ತಾರ?
ನಾನು
ಅಲ್ಲಿ ನಿಮ್ಮ ಅಪ್ಪ ಹೇಳ್ಯಾನಲ್ಲ, ಒಂದ ಕಡೆ ತಿಕ್ಕಿ ಒಂದ ಕಡೆ ಸುಚ್ಚಾನಿಗೆ ಅವನ ಮಾದಿ ಮಾಡ್ಕೊಂಡು ಹೋಗಿ ಸುಖದ.
ಹೈ, ನಮ್ಮ ಅಪ್ಪನ ತಲೆ ಸುದ್ದೈತೆ ಅಂತ ತಿಳ್ಕೊಂಡಿ ನೀನು?
ಹಾ, ಇಲ್ಲ.
ತಲೆ ಬರೋಬರಿ ಇಲ್ಲ ಒಂದು. ಅವ ಬರೀ ಹೇಳ್ತಾನ ತಿಕ್ಕೋರಿಗೆ ಕೊಡ್ತೀನಿ, ಚುಚ್ಚನ್ಗೆ ಕೊಡ್ತೀನಿ ಅಂತೇಳಿ. ಆದ್ರೆ ಅವ್ರನ್ನೆಲ್ಲ ಮದುವೆ ಮಾಡ್ಕೊಳಕ್ ನನ್ನ ಮನಸ್ಸಿಲ್ಪ.
ಹ್ಮ್,
ನನ್ನ ಮನಸ್ಸಿರುವುದೇ ನಿನ್ನ ಮೇಲೆ.
ಕರೆ ಕರೆ ಹೇಳಾಕತ್ತಿ ಕರೆ.
ಕರಿ ಕರಿನ. ಹ್ಮ್,
ರುದ್ರಾಕ್ಷಿ, ನನ್ನ ಮನಸ್ಸು ರಗಡ್ ನಿನ್ನ ಮ್ಯಾಗ ಐತ್ ಕರೆ. ಏನು ಮಾಡು, ಮೊನ್ನೆ ಕನಸ್ನ್ಯಾಗ ಬಂದಿದ್ದೆ ನೀ?
ಹೌದಾ?
ಹ್ಞೂ, ಕನಸ್ನ್ಯಾಗ ಬಂದು ಮುತ್ತು ಕೊಡೋ ಗಂಗೂಲಿ, ಮುತ್ತು ಕೊಡೋ ಗಂಗೂಲಿ ಅಂತ ಅನ್ನಕತ್ತಿದ್ದೆ.
ಏನ್ ಮಾಡ್ದೆ? ಹ ಹ
ಇನ್ನೇನ್ ಎದ್ದು ಮುತ್ತು ಕೊಡ್ಬೇಕು ಅಂತ ಮಾಡಿದ್ದೆ. ಐಸ್ ಬಾಬೆ ತಂದು ನನ್ನ ಬಾಯಾಗ ಇಡ್ಬೇಕ ಐಸ.
ಏನ?
ನಾನು ಬಿಡ್ಲಿಲ್ಲ ಮಗ, ಗಂಟಿ ಬಾರಿಸಿ ಬಿಟ್ಟೆ.
ಹ ಬಾರ್ಸೇ ಬಿಟ್ಟೆ.
ಹಾ, ಬಾರಿಸಿ ಬಿಟ್ನಿ.
ಅಷ್ಟೊತ್ತಾಗ ನಿನ್ನ ಗಂಟಿ ಬಾರ್ಸಾಕ ಗುಣಿ ಎಲ್ಲ ಸಿಕ್ತಪ್ಪ.
ಹಾ ಹ್ಞೂ, ಗುಣಿ ಎಲ್ಲಿ ಸಿಗ್ತಪ್ಪ ಅಂದ್ರೆ ಅದು ಬಾರಿಸ್ಕೊಂಡವನಿಗೆ ಗೊತ್ತು, ಬಾರಿಸವನಿಗೆ ಗೊತ್ತು.
ಹೋಲ್ ಬಿಡು, ನೀ ಬರೇ ಹಿಂಗ ಕನಸ್ ಕಾಣ್ಕೋತ್ ಕುಂದಿರ್ತೀಯೋ ಏನ್ ನನ್ ಮದ್ವಿಗೆ ಇದ್ವಿ ಮಾಡ್ಕೊಳ್ಳೋ ವಿಚಾರ ಇಟ್ಟಿಯೋ? ಸುಮ್ಮನೆ ಓಡಿಸ್ಕೊಂಡು ಹೋಗ್ಬಿಡು.
ಏ ಬೇಡ ಮರ್ರಯ್ಯ, ಮತ್ ನಾನು ನಿನ್ನ ಓಡ್ಸ್ಕೊಂಡು ಹೋಗ್ಬೇಕು, ನನ್ನ ಫೋಟೋ ನಿಮ್ಮ ಅಪ್ಪ ಹಿಡ್ಕೊಂಡು ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕು, ಅವ್ರು ಕರ್ಕೊಂಡು ಹೋಗಿ ದರ್ಗಾ ಜಿಲ್ಲೆ ಬಾ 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 ಟೂಸಿಗೆ ಟಾಂಪ್ಲೀಸ್ ಇದಕ್ಕೆ ಒಲ್ಲಿನ ಏನೋ ನಾಲ್ಕು ಮನಿನ ಕೂಡಿಸಿ ಒಟ್ಟರು ಕಟ್ಟಿ ಮ್ಯಾಗ ಇದ್ರ ಬದ್ರ ಕುಂಡ್ರಿಸಿ ಪುದು ಪುದು ಒಗಸ್ಕೊಳ್ಳು.
ಯಾಕ ಮತ್ತೆ ಹಂಗ ಈಗ ಮುಂದ
ಇಕ್ಕಿ ಕಾಳು ಅದ, ಏ, ಇದು ಅಕ್ಕಿ ಕಾಳು, ಹಾ ಹಾ, ಅದನ್ನ ಹೋಗಿಸ್ಕೊಳ್ಳು.
ಅಕ್ಕಿ ಕಾಳು. ಹ್ಮ್,
ಕರೆ ಕರೆ ನನ್ನ ಮ್ಯಾ ಮನಸ್ಸೈತೆ ಅವಿ.
ಮನಸ್ಸು ಹಾ
ನೀ ನನ್ನ ಮದುವೆ ಆದಾರ ನಾನು ನಿನ್ನ ಹೆಂಗೆ ನೋಡ್ಕೋತನ್ ಗೊತ್ತೈತೆ?
ಹೆಂಗ
ರಾಣಿ ಹಂಗ ಸಾಕ್ತೀನಿ ಜಾಣಿ ನಾ ನಿನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ. ಯಾರ ಬಂದರು ಎದುರ್ಯಾರ ನಿಂತರು ಬಿಟ್ಟ ಕೊಡುದಿಲ್ಲ ನಿನ್ನ. ರಾಣಿ ರಾಣಿ ಹಂಗ ಸಾಕ್ತೀನಿ ಜಾಣಿ ನಾ ನಿನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ.
ಗಡ್ಬಡ್ಸಿ ನಾನು ಕೆಲ್ಸಕ್ಕ ನಡೆದ್ರ, ಗಡ್ಬಡ್ಸಿ ನಾನು ಕೆಲ್ಸಕ್ಕ ನಡೆದ್ರ ನೋಡ್ತಾನ ಆಟೋ ಮಾವ ನನ್ನ, ನೋಡ್ತಾನ ಡ್ರೈವರ್ ಮಾವ, ನೋಡ್ತಾನ ಆಟೋ ಮಾವ ನನ್ನ, ನೋಡ್ತಾನ ಡ್ರೈವರ್ ಮಾವ. ಸೀಟ್ ಮೇಲೆ ಸೀಟ ಹಾಕೊಂಡ್ರು ಫುಲ್ಲ, ಸೀಟ್ ಮೇಲೆ ಸೀಟ ಹಾಕೊಂಡ್ರು ಫುಲ್ಲ, ಅವನಿಗೇನು ಇನ್ನೂ ಸಮಾಧಾನ ಇಲ್ಲ. ಬ್ಯಾಡಂದ್ರ ಸುಮ್ನ, ಒಲ್ಲೆ ಸುಮ್ನ, ಬ್ಯಾಡಂದ್ರ ಸುಮ್ನ, ಒಲ್ಲೆ ಅಂದ್ರ ಸುಮ್ನ, ಕರಿತನ ಆಟೋ ಮಾವ ನನ್ನ, ನೋಡ್ತಾನ ಡ್ರೈವರ್ ಮಾವ, ಕರಿತನ ಆಟೋ ಮಾವ ನನ್ನ, ನೋಡ್ತಾನ ಡ್ರೈವರ್ ಮಾವ.
ಐ ಸ್ವಲ್ಪರೇ ಬುದ್ಧಿ ಐತೆ ನಿನ್ನ?
ಇಲ್ಲ, ಬಾಳ ಐತಿ, ಸ್ವಲ್ಪ ಇಲ್ಲ.
ಅಲ್ಲ, ಒಟ್ಟು ಹೋಗಿ ಹೋಗಿ ನಿದ್ದೆ ಅಂತ ಹಾಡ ಆಡ್ತಾರ. ಅವ್ನು ಚಲೋ ಚಲೋ ಹಾಡ್ತಾರಂತಂದು ಯಾರು ಯೂಟ್ಯೂಬ್ ತಂದು ಜೋಡಿಸ್ಯಾರ ಅವ್ರು.
ಹೌದನ?
ಹಂಗಲ್ಲ ಅದು ಹಾಡು.
ಹಾಡು.
ಪ್ರೀತಿಯ ಪಾರು ಕುಡಿಸಿದಿದಾರು, ಪ್ರೀತಿಯ ಪಾರು ಕುಡಿಸಿದಿದಾರು ತಾಜಿಲ್ದ ದಾಟಿ ಹೋದ ಮದುವೆಗೆ ನೀ ಕುಂತ ಗಂಡನ ಕಾರ. ಬಣ ಬಣ್ಣ ಅನ್ನ ತೈತ ದಿನ ಬಂದ ನೀ ನೀರ ತುಂಬು ಬೋರ. ಬಣ ಬಣ ಅನ್ನ ತೈತ ದಿನ ಬಂದ ನೀ ನೀರ ತುಂಬು ಬೋರ.
ಇದೆಲ್ಲ ಹೋಗ್ಲಿ, ನನಗೆ ಏನೋ ಒಂದು ಪ್ಲಾನ್ ಹೇಳ್ಕೊಡು.
ಏನ್ರಿ ಒಂದು ಪ್ಲಾನ್?
ಹಾ.
ಈಗ ನಾನೇನು ಮದುವೆ ಆಗ್ಬೇಕಾರೆ ಓ ಒಂದು ಕೆಲಸ ಮಾಡು, ಬಾಯಲ್ಲಿ ಕಿಮ್ಯಾಗ ಹೇಳ್ತೀನಿ.
ಹ್ಮ್. ಏನ್? ಕಿವ್ಯಾಗ
ಹಾ
ಗಂಗಿ, ಈ ಐಡಿಯಾ ನೀ ಮೊದ್ಲೇ ಹೇಳ್ಕೊಟ್ಟಿದ್ದೆ ಅಂದ್ರ ಇಷ್ಟೊತ್ತಿಗೆ ನಮ್ಮಿಬ್ಬರದು ಮದುವೆ ಆಗಿ ಒಂದ್ ನಾಲ್ಕೈದು ಮಕ್ಕಳಾಗಿ ಸಾಲಿಗೆ ಹೋಗಿ ಬಂದು ಪಪ್ಪ ಪಿಯತ ಪಪ್ಪ ಪಿಯತ ಅಂತಿದ್ವಲ್ಲೋ.
ಹಾ ಅಷ್ಟು ಮಾಡಿ. ಹಾ ಮದುವೆ ಆಯ್ತು, ನಾಲ್ಕನೇ ಮಕ್ಕಳೇ. ಹ್ಞೂ ಪಾಪಾ ಪಿಯಾತ ಅದೇನಂತಾರಲ್ಲ, ಹಾಲಿಲ್ಲ ಬಾಟ್ಲಿಲ್ಲ ಗುಟ್ಟಕ್ಕಂದಿದ್ರಂತ.
ಹ್ಮ್ ಹ್ಮ್
ಏನು ಮಾತಾಡ್ತೆ ನೀನು ಅಡ್ವಾನ್ಸ್?
ಯಾಕ
ಏ ಹಂಗೆ ಬೇಡಪ್ಪ.
ಅಂದ್ರೆ ಇನ್ನ ಮದುವೆ ಇಲ್ಲ ಮುಂಜಿಲ್ಲ ಮಕ್ಕಳು ಹೆಂಗ್ ನಡೀತಿ ಅನ್ನಕತ್ತೇನ?
ಹ್ಞೂ ಮತ್ತೆ ಹ್ಞೂ ಮತ್ತೆ ಅದ ಅದ ಮತ್ತೆ ಹಾಂ
ಅಯ್ಯ, ಪ್ರಿಂಟ್ ಮಾಡೋ ಮಷಿನ್ ನಿನ್ ಹತ್ರ ಐತೆ ನಿಂದ. ಮಕ್ಕಳಾಗೋದು ಎಷ್ಟೊತ್ತಿನ ಮಾತು. ಮಳಿ ಜೋಡ್ಸೋದೈತಿ, ಮಸಿ ಹಚ್ಚೋದೈತಿ, ಒತ್ತೋದೈತಿ, ಮಳಿ ಜೋಡ್ಸೋದೈತಿ, ಮಸಿ ಹಚ್ಚೋದೈತಿ, ಒತ್ತೋದೈತಿ. ತಾಸ್ನ ಪ್ರಿಂಟ್ ತಯಾರ.
ಹಾಂ ತಾಸ್ನಾಗ ಪ್ರಿಂಟ್ ತಯಾರ. ಅದು ಮಸಿ ಒಣಗ್ಬೇಕಾರ ಒಂಬತ್ತು ತಿಂಗಳು ಒಂಬತ್ತು ದಿವ್ಸ ಬೇಕಾ ಮಂಗ್ಯ? ಹಾಂ
ಒಣಗಿಸೋದು ಎಷ್ಟೊತ್ತಿನ ಮಾತು ಬಾರೋ ನನ್ ಚೋಂಗೆ.
ನಡೆ.
ಮದರಂಗಿ ಬಣ್ಣ ಮಾರಿ ಮ್ಯಾಗ ಹುಲ ಹುಲ್ಲ ಬಂದೈತಿ ಭೂಮಿ ಮ್ಯಾಗ, ರಾತ್ರಿ ಪೂರ ಬರ್ತಾಳ ಕನಸಿನ್ಯಾಗ, ಹವಯ ದಿಶಾಳು ಹುರುಪಿನ್ಯಾಗ. ರೇವಣ ಬಿಡ. ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ. ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ, ರಾತ್ರಿ ಪೂರ ಬರ್ತಾಳ ಕನಸಿನ್ಯಾಗ, ಹವಯ ಬಿಸಾಳು ಹುರುಪಿನ್ಯಾಗ. ರಾತ್ರಿ ಪೂರ ಬರ್ತಾಳ ಕನಸಿನ್ಯಾಗ, ಹವಯ ಬಿಸಾಳು ಹುರುಪಿನ್ಯಾಗ.
ಸೌಂದರ್ಯ ಕರಿತಾಳ ಸಂಧಿ ಮಣಿಗಿ, ಐಶ್ವರ್ಯ ಕರಿತಾಳ ಅರಮಣಿಗಿ. ಸೌಂದರ್ಯ ಕರಿತಾಳ ಸಂದ್ರಿ ಮನಿಗಿ, ಐಶ್ವರ್ಯ ಕರಿತಾಳ ಅರಮನಿಗಿ. ಆಸೆ ಹಚ್ಚಾಳ ಮೂರು ಮೂಲಿಗಿ, ಬಗ್ಗಿ ಬಗ್ಗಿ ನೋಡೋದಾತೋ ತೆಕ್ಕಿನ ಮನಿಗಿ, ತೆಕ್ಕಿನ ಮನಿಗಿ, ತೆಕ್ಕಿನ ಮನಿಗಿ.
ಅಲ್ಲಲ್ಲಲ್ಲಲ್ಲಲ್ಲೇ ಬಾರ ಚಿಟ್ಟು ಗುಬ್ಬಿ ಸೋಗಲಾಡಿ ಸುಬ್ಬಿ, ಹತ್ತತೀನಿ ನಿನಗ ಮೂರೆಕರೆ ಮಾಡಿ. ಬಾರ ಚಿಟ್ಟು ಗುಬ್ಬಿ ಸೋಗಲಾಡಿ ಸುಬ್ಬಿ, ಹತ್ತತೀನಿ ನಿನಗ ಮೂರೆಕರೆ ಮಾಡಿ. ಬಾರ ಗಿಡ್ಡಿ ಹೋಗು ಬಾ.
ನಡಿಯೋ ಟುಕ್ಯ ನಡಿ.
ಎತ್ತ ಚಂದ ಮಾಡತ್ತಿ ನಾಜುಕ ನಾಟಕ, ಹವ ಎಬ್ಬಿಸಿದಿ ಇಡೀ ಕರ್ನಾಟಕ. ಎತ್ತ ಚಂದ ಮಾಡತ್ತಿ ನಾಜುಕ ನಾಟಕ, ಹವ ಎಬ್ಬಿಸಿದಿ ಇಡೀ ಕರ್ನಾಟಕ. ಅಂಗಡಿ ಮಂಗ ಮಾಡಿಕೊಂಡಿ, ನೀ ಹೆಸರಂತ ಹುಡುಗನ ಹಿಡ್ಕೊಂಡಿ. ಅಂಗಡಿ ಮಂಗ ಮಾಡಿಕೊಂಡಿ, ನೀ ಹೆಸರಂತ ಹುಡುಗನ ಹಿಡ್ಕೊಂಡಿ. ಸೌಂದರ್ಯ ಕರಿತಾಳ ಸಂದ್ರಿ ಮನಿಗೆ, ಐಶ್ವರ್ಯ ಕರಿತಾಳ ಅರಮನಿಗೆ.